Sri Shrunga natheswara ಚಾನಲ್ಗೆ ಸ್ವಾಗತ. ಶ್ರೀ ವಿಷ್ಣು ಪುರಾಣ ಭಾಗ ಎರಡು, ಋಭು ನಿದಾಘನ ಚರಿತ್ರೆ. ಪೂರ್ವದಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮದೇವನಿಗೆ ಮಾನಸಪುತ್ರನಾಗಿ ಋಭನು ಎಂಬ ಹೆಸರಿನ ಮಹರ್ಷಿಯು ಜನಿಸಿದನು. ಆತನು ಹುಟ್ಟಿನಿಂದಲೇ ಬ್ರಹ್ಮಜ್ಞಾನ ಸಂಪನ್ನನಾಗಿ ತತ್ವ ಸದ್ಭಾವನೆಗಳನ್ನು ಅರಿತ ಧನ್ಯಾತ್ಮನು. ಆ ಮಹಾನುಭಾವನ ಬಳಿಯಲ್ಲಿ ಆತ್ಮಬೋಧನೆಗಾಗಿ ತಾಪತ್ರಯ ಶಾಂತಿಯನ್ನು ಅಧಿಗಮಿಸಿದ ನಿದಾಘನ ಚರಿತೆಯು ಚಿರಸ್ಮರಣೀಯವಾದುದು. ಪುಲಸ್ತ್ಯ ಬ್ರಹ್ಮನ ಮಗನಾದ ನಿದಾಘನು ಬಾಲ್ಯದಿಂದಲೇ ಋಭು ಮಹರ್ಷಿಯನ್ನು ಆಶ್ರಯಿಸಿ ಆತ್ಮಬೋಧನೆಗಾಗಿ ಜ್ಞಾನತತ್ವವನ್ನು ಅಧ್ಯಯನ ಮಾಡತೊಡಗಿದನು. ಹತ್ತಿರ ಕಾಲದಲ್ಲಿಯೇ ಋಭನು ತನ್ನ ಶಿಷ್ಯನಿಗೆ ಅದ್ವೈತವೊಂದನ್ನು ಹೊರತುಪಡಿಸಿ ಉಳಿದ ಸರ್ವ ವಿದ್ಯೆಗಳನ್ನು ಸಮಗ್ರವಾಗಿ ಉಪದೇಶಿಸಿದನು. ವಿದ್ಯಾಭ್ಯಾಸವು ಮುಗಿಸಿದ ನಂತರ ನಿದಾಘನು ಗುರುಗಳ ಆಜ್ಞೆಯನ್ನು ಪಡೆದು ನಿವಾಸಾರ್ಥವಾಗಿ ದೇವಿಕಾ ನದೀ ತೀರದಲ್ಲಿರುವ ವೀರನಗರಕ್ಕೆ ಹೋದನು. ಆ ಪ್ರದೇಶವು ಅವನಿಗೆ ತುಂಬ ಇಷ್ಟವಾಯಿತು. ಅವನು ತನ್ನ ನಿತ್ಯೋದನೆಗೂ ಕರ್ಮಾಚರಣೆಗೂ ಬೇಕಾಗುವ ವಸತಿಗಳನ್ನೆಲ್ಲ ಒದಗಿಸಿಕೊಂಡು ಅಲ್ಲೇ ಸ್ಥಿರವಾದನು. ಹಾಗೆಯೇ ಸಾವಿರ ವರ್ಷಗಳು ಕಳೆದು ಹೋದವು. ಸ್ವಲ್ಪ ಕಾಲಕ್ಕೆ ಋಭು ಮಹರ್ಷಿಯು ತನ್ನ ಶಿಷ್ಯನನ್ನು ನೋಡಲೆಂದು ನಿದಾಘನ ಮನೆಗೆ ಹೋದನು. ಋಭನು ತುಂಬ ದೂರ ನಡೆದು ನಿದಾಘನ ಮನೆಯನ್ನು ತಲುಪುವಷ್ಟರಲ್ಲಿ ಆಗ ತಾನೇ ನಿದಾಘನು ವೈಶ್ವದೇವನನ್ನು ಮುಗಿಸಿಕೊಂಡು ಗೋಗ್ರಾಸವನ್ನು ತಿನ್ನಿಸಲಿಕ್ಕೆಂದು ಹೊರಗೆ ಬಂದು ಗೃಹದ್ವಾರದಲ್ಲಿ ನಿಂತಿದ್ದ ಅತಿಥಿಯನ್ನು ನೋಡಿದನು. ಎಂದೋ ಬಾಲ್ಯದಲ್ಲಿ ನೋಡಿದ ನಂತರ ತುಂಬ ದಿನಗಳಿಗೆ ಕಾಣಿಸಿದ ವ್ಯಕ್ತಿಯನ್ನು ಅವನು ಕಾಲಾಂತರದಿಂದ ಗುರುತು ಹಿಡಿಯದೇ ಹೋದನು. ಆದರೂ ಸಹ ಊಟದ ಸಮಯಕ್ಕೆ ಸರಿಯಾಗಿ ಬಂದಿದ್ದಾನಲ್ಲವೆಂದು ತಿಳಿದು ಆತನ ಬಳಿಗೆ ಬಂದು ಪೂಜೆಗಾಗಿ ಜಲಾದಿಗಳನ್ನು ಸಮರ್ಪಿಸಿ ಆದರಿಸಿ ಮನೆಯೊಳಕ್ಕೆ ಕರೆದುಕೊಂಡು ಹೋದನು. ಋಭನು ಕೈಕಾಲುಗಳನ್ನು ತೊಳೆದುಕೊಂಡು ಒಳಗೆ ಹೋಗಿ ಅವನು ತೋರಿಸಿದ ಆಸನದ ಮೇಲೆ ಕುಳಿತನು. ಆಗ ಗೃಹಸ್ಥನು, ಸ್ವಾಮಿ, ಮಾರ್ಗಾಯಾಸದೊಂದಿಗೆ ಸುಸ್ತಾಗಿದ್ದೀರಾ, ಅಡುಗೆಯಾಗಿದೆ, ಊಟಕ್ಕೆ ಕುಳಿತುಕೊಳ್ಳಿರಿ ಎಂದು ಆತನನ್ನು ಪ್ರೀತಿಯಿಂದ ಆಹ್ವಾನಿಸಿದನು. ಋಭು ಮಹರ್ಷಿಯು ನಿದಾಘನೊಂದಿಗೆ ಅಪರಿಚಿತನಂತೆಯೇ ವರ್ತಿಸಿದನು. ವಿಪ್ರವರ್ಯ, ನಾನು ಆಹಾರ ವಿಷಯಗಳಲ್ಲಿ ದೃಢವಾದ ನಿಯಮನಿಷ್ಠೆಯುಳ್ಳಂಥವನು. ದೊರಕಿದೆಯಲ್ಲವೇ ಎಂದು ಯಾವುದೋ ಒಂದು ಪದಾರ್ಥವನ್ನು ತಿನ್ನುವುದು ನನಗೆ ರೂಢಿಯಿಲ್ಲ. ಮನೆಯಲ್ಲಿ ಯಾವ ಯಾವ ಅಡುಗೆಗಳನ್ನು ಮಾಡಿದ್ದಾರೆಂಬುದನ್ನು ಮೊದಲು ಹೇಳಿರಿ, ಅವು ನನಗೆ ಇಷ್ಟವಾದರೇನೆ ತಿನ್ನುತ್ತೇನೆ ಎಂದನು. ದ್ವಿಜೋತ್ತಮನೇ, ಭಕ್ತಿ ಶ್ರದ್ಧೆಗಳಿಂದ ತಯಾರಿಸಿದ ರುಚಿಯಾದ ರಸ, ತುಪ್ಪದಲ್ಲಿ ಮಾಡಿದ ಉದ್ದಿನ ವಡೆ, ಯಾವಾನ್ನ, ಪಲ್ಯಗಳು ಹಾಗೂ ಬಹುವಿಧದ ತಿಂಡಿಗಳು ಇವೆ. ಇವುಗಳಲ್ಲಿ ನಿಮಗೆ ಇಷ್ಟವಾದವುಗಳನ್ನೇ ಯಥೇಚ್ಛವಾಗಿ ಹೊಟ್ಟೆಯ ತುಂಬ ಭುಜಿಸಿರಿ. ನಿಮಗೆ ತೃಪ್ತಿಯುಂಟಾದರೇನೆ ನನಗೂ ತೃಪ್ತಿ ಎಂದು ನಿದಾಘನು ಹೇಳಿದನು.
ಆತನ ಮಾತುಗಳಿಗೆ ಋಭನು ಮುಖದಲ್ಲಿ ಬೇಸರವನ್ನು ತಂದುಕೊಂಡು, ಇವೇನು ಭಕ್ಷ್ಯಗಳು? ಈಗ ನೀನು ಹೇಳಿದವುಗಳೆಲ್ಲವೂ ಸಾಮಾನ್ಯ ಭಕ್ಷ್ಯಗಳೇ. ನನಗೆ ನೀನು ನಿಜಕ್ಕೂ ಮೃಷ್ಟಾನ್ನವನ್ನು ಕೊಡಬೇಕೆಂದಿದ್ದರೆ ಯವಗಳೊಂದಿಗೆ ಮಾಡಿದ ಪರಮಾನ್ನವನ್ನು ಬಡಿಸು, ಕೆನೆ ತುಂಬಿದ ಒಳ್ಳೆಯ ಹಾಲನ್ನು, ಗಟ್ಟಿಯಾದ ಮೊಸರನ್ನು ತರಿಸು ಎಂದು ಆಜ್ಞಾಪಿಸಿದನು. ನಿದಾಗನು ತನ್ನ ಅಸಹಾಯಕತೆಗೆ ಅಭ್ಯಾಗತನಾಗಿ ಋಭು ಮಹರ್ಷಿಯು ಹೇಳಿದ ವಚನಗಳನ್ನು ಶಾಂತವಾಗಿ ಕೇಳಿದನು. ಅತಿಥಿಯಾಗಿ ಬಂದು ಶತ್ರುವಾದಂತೆ ಆತಿಥ್ಯವನ್ನು ಬಯಸಿ ಬಂದವನು ಅಜಮಾಯಿಷಿ ಮಾಡುತ್ತಿದ್ದಾನೆಂದು ಭಾವಿಸದೆ ಹೋದರೂ ಧರ್ಮಪತ್ನಿಯನ್ನು ಕರೆದು, ಈ ಪದಾರ್ಥಗಳು ಇವರಿಗೆ ರುಚಿಯಾಗಿಲ್ಲದೆ ಇರಬಹುದು. ಇವುಗಳನ್ನು ಒಳಗೆ ತೆಗೆದುಕೊಂಡು ಹೋಗಿ ಇವರು ಹೇಳಿದವುಗಳನ್ನು ತಯಾರಿಸುವ ಏರ್ಪಾಡು ಮಾಡು. ನಮ್ಮ ಮನೆಯಲ್ಲಿ ಕೂಡಲೇ ಮಾಡುವುದಕ್ಕೆ ಸಾಧ್ಯವಾಗುವ ಭಕ್ಷ್ಯೋಪಸಾಧನೆಗಳೆಲ್ಲವನ್ನೂ ತುಂಬ ಶೋಭನೆಯಿಂದ ತಯಾರಿಸು ಎಂದು ಹೇಳಿದನು. ಗಂಡನ ಮಾತನ್ನು ಎಂದೂ ಮೀರದ ಆ ಪುಣ್ಯವತಿಯು ಕ್ಷಣದಲ್ಲಿ ಪರಮಾನ್ನ ಪಾಯಸಗಳನ್ನು ತುಂಬ ರುಚಿಯಾಗಿ ಮಾಡಿ ಮನೆಗೆ ಬಂದ ಅತಿಥಿಗೂ ಗಂಡನಿಗೂ ಅಮಿತವಾಗಿ ಬಲವಂತ ಮಾಡಿ ಬಡಿಸಿದಳು. ಇಷ್ಟಾನ್ನ ಭೋಜನಗಳಾದ ಮೇಲೆ ನಿದಾಗನು ಸ್ವಸ್ಥಚಿತ್ತನಾಗಿ ಕುಳಿತಿರುವ ಅತಿಥಿಯನ್ನು ಸಮೀಪಿಸಿ, ಮಹಾತ್ಮ, ಶಾಖಪಾಕಗಳು ಹೇಗಿದ್ದವೋ ಏನೋ, ಹೊಟ್ಟೆಯ ತುಂಬ ಭುಜಿಸಿದ್ದೀರಾ, ಹಸಿವು ತೀರೀತೆ, ಆತ್ಮಸಂತೃಪ್ತಿಯುಂಟಾಯಿತೆ ಎಂದು ಕ್ಷೇಮ ಸಮಾಚಾರಗಳನ್ನು ಕೇಳಿದನು. ಮತ್ತೆ ನಿಮ್ಮ ನಿವಾಸವೆಲ್ಲಿ, ಎಲ್ಲಿಂದ ಬಂದಿರಿ, ಎಲ್ಲಿಗೆ ಹೋಗುತ್ತಾ ನಮ್ಮ ಗೃಹವನ್ನು ಪಾವನಗೊಳಿಸಿದಿರಿ ಎಂದು ಕುತೂಹಲದಿಂದ ಪ್ರಶ್ನೆಗಳನ್ನು ಕೇಳಿದನು. ನಿದಾಗನ ಮಾತುಗಳಿಗೆ ಋಭು ಮಹರ್ಷಿ ಸಂತೋಷವದನದೊಂದಿಗೆ ಮಂದಹಾಸವನ್ನು ಬೀರಿದನು. ತನ್ನ ವಕ್ತವ್ಯ ವಿಷಯಕ್ಕೆ ಅನುರೂಪವಾಗಿ ಪ್ರಶ್ನೆಗಳನ್ನು ಕೇಳಿದನೆಂಬ ಅಭಿಜ್ಞಾನದೊಂದಿಗೆ ಸಂತೋಷವುಂಟಾಗಿ ಆತನ ಮುಖಾರವಿಂದವು ವಿಕಸಿಸಿತು. ದಯಾರ್ದ್ರ ನೇತ್ರಗಳೊಂದಿಗೆ ಆತನನ್ನು ನೋಡುತ್ತಾ ಈ ರೀತಿಯಾಗಿ ಉಪನ್ಯಾಸಿಸಿದನು. ಸ್ವಾಮಿ, ಹಸಿವಿನಿಂದ ಪರಿತಪಿಸುತ್ತಿರುವವನಿಗೆ ಮೃಷ್ಟಾನ್ನ ಭೋಜನಗಳಿಂದ ತೃಪ್ತಿಯುಂಟಾಗುವುದು ಸಹಜವೇ. ಆದರೂ ನಾನಿಲ್ಲಿಗೆ ಕ್ಷುಧಾರ್ತನಾಗಿ ಬರಲಿಲ್ಲ. ಹಸಿವೇ ಇಲ್ಲದಿದ್ದಾಗ ಇನ್ನೂ ಭೋಜನ ತೃಪ್ತಿ ಹೇಗುಂಟಾಗುತ್ತದೆ? ನಿಜಕ್ಕೂ ಹಸಿವು ದಾಹವೆಂಬುದು ಜೀವಿಗಳಿಗೆ ದೇಹ ಧರ್ಮಗಳು. ಪೃಥಿವ್ಯಾದಿ ಪಂಚಭೂತಗಳಿಂದ ನಿರ್ಮಿತವಾದ ಈ ದೇಹವು ಧಾತುಮಯ. ಧಾತುಗಳನ್ನು ಜಠರಾಗ್ನಿ ದಹಿಸಿದಾಗ ಹೊಟ್ಟೆಯಲ್ಲಿ ಹಸಿವು ಹುಟ್ಟುತ್ತದೆ. ಶರೀರಾಂತರಿತವಾದ ಜಲಕಣಗಳು ಕ್ಷಯಿಸಿದಾಗ ದಾಹವು ಉಂಟಾಗುತ್ತದೆ. ಈ ಹಸಿವು, ಬಾಯಾರಿಕೆಗಳು, ಶರೀರ ವಿಕೃತಿಗಳು ಇವು ನನಗೆ ಪೂರ್ವದಲ್ಲೂ ಇಂದು ಎಂದೂ ಇಲ್ಲ. ಇವು ದೇಹಧರ್ಮಗಳಾದ್ದರಿಂದ ಇವುಗಳನ್ನು ದೇಹಧಾರಣೆಗಾಗಿ ಯಥಾಯೋಗ್ಯವಾಗಿ ಉಪಶಮನಗೊಳಿಸುವುದೇ ಕರ್ತವ್ಯ. ಮನಸ್ಸಿಗೆ ಸ್ವಾಸ್ಥ್ಯ, ಸಂತುಷ್ಟಿ ಎಂಬುವವು ಚಿತ್ತಧರ್ಮಗಳು. ಇವುಗಳಿಗೆ ಶರೀರ ಸುಖ ದುಃಖಗಳೊಂದಿಗೆ ಸಂಬಂಧವನ್ನು ಕಲ್ಪಿಸಿಕೊಳ್ಳುವುದು ಭಾವ್ಯವಲ್ಲ.
ಏಕವ್ಯಾಪಕವಾಗಿ ಸಮಸ್ತಗತವಾಗಿ ವಿಶುದ್ಧ ಸ್ಥಿತಿಯಲ್ಲಿರುವ ಪರಮಾತ್ಮ ಸ್ವರೂಪವು ತಾನೇ ಎಂದು ತಿಳಿದುಕೊಂಡ ಪುರುಷರಿಗೆ ತಮಗಿಂತಲೂ ಅನ್ಯವಾದ ವಸ್ತು ಮತ್ತೊಂದಿರುವುದಿಲ್ಲ. ಅವರಿಗೆ ಈ ಪ್ರಪಂಚದಲ್ಲಿ ಬೇಡುವಂತಹ ವಸ್ತುವಾಗಲಿ ಯಾವುದೇ ವಸ್ತುಗಳ ಮೇಲಿನ ಬಯಕೆಗಳಾಗಲಿ ಇರುವುದಿಲ್ಲ. ಸರ್ವಾಂತರ್ಗತವಾದ ತನಗಿಂತಲೂ ಅನ್ಯವಾಗಿ ಪಡೆಯಲ್ಪಡುವ ವಸ್ತು ಮತ್ತೊಂದು ಇದೆಯೆಂದು ಅನಿಸಿದಾಗ ಮಾತ್ರವೇ ಶರೀರವು ಅದಕ್ಕಾಗಿ ತಾಪವನ್ನು ಹೊಂದುವುದು. ಶರೀರ ಧರ್ಮವನ್ನು ಅನುಸರಿಸಿ ತಾನೂ ಕೂಡ ದುಃಖಿಸುವುದಾಗುತ್ತದೆ. ಆತ್ಮನಿರತನನ್ನು ದೇಹಧರ್ಮಗಳು ಬಾಧಿಸುವುದಿಲ್ಲ. ಅದರಿಂದ ಅವರಿಗೆ ತತ್ಪ್ರಭಾವವಾದ ಸುಖ ದುಃಖಗಳು ಕೂಡ ಉಂಟಾಗುವುದಿಲ್ಲ. ನಿದಾಗ, ಇದಲ್ಲದೆ ನೀನು ಕೇಳಿದ ಪ್ರಶ್ನೆಗಳು ಮೂರು. ನನ್ನ ನಿವಾಸವೆಲ್ಲಿದೆ, ಎಲ್ಲಿಂದ ಬಂದೆ, ಇಲ್ಲಿಂದ ಎಲ್ಲಿಗೆ ಹೋಗುತ್ತಿದ್ದೀರಾ ಎಂಬುವವು. ಇವುಗಳಿಗೂ ಸಹ ಉತ್ತರಿಸುವೆನು ಕೇಳು. ಸರ್ವವ್ಯಾಪಕವಾದ ಸರ್ವಾಂತರಿತವಾದ ಆತ್ಮಕ್ಕೆ ಗಂತವ್ಯವಾದ ಮತ್ತೊಂದು ಪ್ರದೇಶವಿರುವುದಿಲ್ಲ. ಆತ್ಮಸ್ವರೂಪಗಳಾದವರಿಗೆ ಗಮನಾಗಮನಗಳ ಪ್ರಸಕ್ತಿಯಿಲ್ಲ. ಸರ್ವಾತ್ಮ ಜ್ಞಾನವುಂಟಾದ ಬಳಿಕ ನಾನಾಗಲಿ ನೀನಾಗಲಿ ಎಲ್ಲಿಂದ ಎಲ್ಲಿಗೆ ಪ್ರಯಾಣಿಸುತ್ತಿದ್ದೇವೆ ಎಂಬ ಸಂದೇಹವೂ ಉಂಟಾಗುವುದಿಲ್ಲ. ಅದು ಉದ್ಭವಿಸುವುದೂ ಇಲ್ಲ. ಏಕದೇಶನಿಕೇತ ಸತ್ವವು, ಅನ್ಯದೇಶಯಾನ ಭಾವವು, ಅನಾತ್ಮ ಭಾವನೆಗಳು ಶರೀರವೇ ಆತ್ಮವೆಂದು ಭ್ರಮೆ ಪಡುವುದರಿಂದ ಉಂಟಾಗುತ್ತಿವೆ. ಮಗು, ನಾನು ಇದಕ್ಕೂ ಮೊದಲು ನೀವು ಮಾಡಿರುವ ಅಡುಗೆಗಳನ್ನು ಬೇಡವೆಂದು ಬೇರೆ ಮೃಷ್ಟಾನ್ನ ಬೇಕೆಂದು ಕೇಳಿದೆನು. ನನ್ನ ಮಾತುಗಳಿಗೆ ನೀನು ಯಾವ ರೀತಿ ಸ್ಪಂದಿಸುತ್ತೀಯೆಂದು ಕುತೂಹಲದಿಂದ ನೋಡಿದೆನು. ನಿಜಕ್ಕೂ ಮೃಷ್ಟಾಮೃಷ್ಟಗಳೆಂಬ ಭೇದವು ಅನ್ನಗತವಾದ ಲಕ್ಷಣವಲ್ಲ. ಈ ಚಿತ್ತಗತ ಭೇದಕಲ್ಪನೆಯಿಂದ ಉದ್ವೇಗಗಳು ಅನುದ್ವೇಗಗಳೇರ್ಪಟ್ಟು ಸುಖ ದುಃಖಗಳು ಉಂಟಾಗುತ್ತಿವೆ. ಅನ್ನಪಾನೀಯಗಳಿಂದ ಬರುವಂತಹ ಫಲವು ದೇಹಧಾರಣೆ ಮಾತ್ರವೇ. ಮಣ್ಣಿನಿಂದ ಕಟ್ಟಿದ ಗೋಡೆಗೆ ಮತ್ತೆ ಮಣ್ಣನ್ನು ಅಂಟಿಸಿ ದೃಢಪಡಿಸಿದಂತೆ ಪಾರ್ಥಿವವಾದ ದ್ರವ್ಯಗಳೊಂದಿಗೆ ನಿರ್ಮಿತವಾದ ದೇಹಕ್ಕೆ ಪಾರ್ಥಿವ ದ್ರವ್ಯಗಳೇ ಪೋಷಕಾಂಶಗಳಾಗಿ ವಿನಿಯೋಗವಾಗುತ್ತಿವೆ. ಯವಧಾನ್ಯಗಳು, ಗೋಧಿ ತೈಲಘೃತಗಳು, ದಧಿ ಕ್ಷೀರಗಳು, ಫಲಪಾಕಗಳು ಸರ್ವವೂ ಪಾರ್ಥಿವವಾದ ಪರಮಾಣುಗಳಿಂದ ರೂಪೊಂದಿರುವಂತಹವೇ. ಇವುಗಳಲ್ಲಿ ಮೃಷ್ಟಾಮೃಷ್ಟಗಳನ್ನು ಆರೋಪಿಸಿಕೊಂಡು ಸುಖ ದುಃಖಗಳನ್ನು ತಲುಪುವುದು ನಿನಗೆ ಭಾವ್ಯವಲ್ಲ. ನೀನು ಆಚರಿಸುತ್ತಿರುವ ಈ ಕರ್ಮಗಳಲ್ಲಿ ಯಾವೊಂದೂ ಆತ್ಮಜ್ಞಾನಕ್ಕೆ ಸಾಧಕವಲ್ಲ. ಬ್ರಹ್ಮಜ್ಞರಿಗೆ ಕರ್ಮಾರಂಭದೊಂದಿಗೆ ನಿಮಿತ್ತವಿಲ್ಲ. ಐಹಿಕ ವಿಧಿಗಳನ್ನು ಪರಿತ್ಯಜಿಸಿ ಪರಮಾರ್ಥ ಜ್ಞಾನ ಸಂಸ್ಕೃತವಾದ ಮನಸ್ಸಿನೊಂದಿಗೆ ಆತ್ಮತೇಜವನ್ನು ದರ್ಶಿಸು ಎಂದನು. ಈ ಮಾತುಗಳಿಂದ ನಿದಾಗನಿಗೆ ಪರಮಾರ್ಥ ಸಾರವು ಸಂಪೂರ್ಣವಾಗಿ ತಿಳಿದು ಬಂದಿತು. ಆತನು ಋಭು ಮುನೀಂದ್ರನ ಪಾದಗಳ ಮೇಲೆ ಬಿದ್ದು, ಮಹಾತ್ಮ, ನೀವು ಯಾರೋ ಆದರೂ ನನ್ನ ಕಣ್ಣುಗಳನ್ನು ತೆರೆಸಲು ಮಾನುಷ ವಿಗ್ರಹದೊಂದಿಗೆ ಸಾಕ್ಷಾತ್ಕರಿಸಿದ ದಯಾಮಯಿಗಳು.
ನೀವು ಮಾಡಿದ ತತ್ವೋಪದೇಶದಿಂದ ನನ್ನ ಮೋಹಭ್ರಾಂತಿಯು ತೊಲಗಿಹೋಯಿತು ಎಂದು ತನ್ನ ಧನ್ಯತೆಯನ್ನು ನಿವೇದಿಸಿದನು. ಆಗ ಆಗಂತುಕನಾಗಿ ಬಂದ ಜಟಾಧಾರಿ ತನ್ನ ಬಗ್ಗೆ ಹೇಳಿದನು. ನಾನು ಋಭು ಮಹರ್ಷಿ, ನಿನ್ನ ಬಾಲ್ಯದ ಗುರುಗಳು. ನಿನಗೆ ಜ್ಞಾನವನ್ನು, ಪರತತ್ವ ವಿವೇಕವನ್ನು ಉಂಟು ಮಾಡಲಿಕ್ಕೆಂದೇ ಬಂದೆನು. ಈ ಜಗತ್ತು ಪರಮಾತ್ಮನಾದ ಶ್ರೀ ವಾಸುದೇವನ ಸ್ವರೂಪ. ಇದರಲ್ಲಿನ ಸರ್ವಸ್ವವನ್ನು ಭೇದಶೂನ್ಯವಾದ ಏಕಾಕೃತಿಯಾಗಿ ಗ್ರಹಿಸಿ ಶ್ರೀಮನ್ನಾರಾಯಣನನ್ನು ಧ್ಯಾನಿಸು ಎಂದು ಬೋಧನೆ ಮಾಡಿ ಋಭು ಮಹರ್ಷಿಯು ಅಲ್ಲಿಂದ ಹೊರಟು ಹೋದನು. ನೋಡ ನೋಡುತ್ತಲೇ ಮತ್ತೆ ಸಾವಿರ ವರ್ಷಗಳು ಸುನಾಯಾಸವಾಗಿ ಕಳೆದು ಹೋದವು. ಮತ್ತೊಮ್ಮೆ ಮೌನೀಂದ್ರನು ತನ್ನ ಶಿಷ್ಯನಿಗೆ ಜ್ಞಾನದಾನವನ್ನು ಮಾಡಬೇಕೆಂದು ಸಂಕಲ್ಪವನ್ನು ತೊಟ್ಟು ವೀರನಗರಕ್ಕೆ ಹೋದನು. ಆ ಸಮಯದಲ್ಲಿ ವೀರನಗರವನ್ನು ಆಳುತ್ತಿದ್ದ ಮಹಾರಾಜನು ಪಟ್ಟದ ಆನೆಯ ಮೇಲೆ ಕುಳಿತು ತನ್ನ ಸೈನ್ಯ ಪರಿವಾರ ಸಮೇತನಾಗಿ ಮೆರವಣಿಗೆ ಹೊರಡುತ್ತಿದ್ದನು. ಆ ಸಮಯದಲ್ಲಿ ನಿದಾಘನು ಸಮೀಪದ ಅರಣ್ಯದೊಳಗಿನಿಂದ ಸಮಿಧೆಗಳನ್ನು ದರ್ಭೆಗಳನ್ನು ತೆಗೆದುಕೊಂಡು ಮನೆಗೆ ವಾಪಸ್ಸಾಗುತ್ತಾ ಆ ಮೆರವಣಿಗೆಯನ್ನು ಕಂಡನು. ವ್ರತ ದೀಕ್ಷೆಗಳು ಉಪವಾಸಗಳಿಂದ ದೇಹವು ಕುಗ್ಗಿ ಸುಸ್ತಾಗಿದ್ದುದರಿಂದ ಜನಸಮೂಹವನ್ನು ತಳ್ಳಿಕೊಂಡು ಮುಂದೆ ಹೋಗುವ ಶಕ್ತಿಯಿಲ್ಲದೆ ಅವನು ದಾರಿಯನ್ನು ಬಿಟ್ಟು ಪಕ್ಕದಲ್ಲಿದ್ದ ಒಂದು ದೊಡ್ಡ ಕಲ್ಲಿನ ಮೇಲೆ ಮಲಗಿದನು. ಋಭನು ದೂರದಿಂದಲೇ ತನ್ನ ಶಿಷ್ಯನ ರೂಪರೇಖೆಗಳನ್ನು ಗುರ್ತು ಹಿಡಿದು ಅಪರಿಚಿತನಂತೆ ಅವನ ಬಳಿಗೆ ಹೋಗಿ ನಮಸ್ಕರಿಸಿದನು. ಸ್ವಾಮಿ, ಈ ಜನಸಮೂಹವನ್ನು ನೋಡುತ್ತಿದ್ದರೆ ನನಗೆ ಆಶ್ಚರ್ಯವಾಗುತ್ತಿದೆ. ಏನಿದು ಈ ಕೋಲಾಹಲ? ಈ ಸಂಭ್ರಮಕ್ಕೆ ದೂರವಾಗಿ ಬಂದು ನೀವಿಲ್ಲಿ ಒಂಟಿಯಾಗಿ ಏಕೆ ಕುಳಿತಿದ್ದೀರಾ ಎಂದು ಪ್ರಶ್ನಿಸಿದನು. ಆತನ ಮಾತುಗಳಿಗೆ ನಿದಾಘನು ಶಾಂತವಾಗಿಯೇ ಉತ್ತರಿಸಿದನು. ಮಹಾರಾಜನ ಮೆರವಣಿಗೆಯನ್ನು ಕಾಣಲಿಕ್ಕೆಂದು ಜನರೆಲ್ಲರೂ ಗುಂಪುಗೂಡಿದ್ದಾರೆ. ಆ ತುಳಿತಕ್ಕೆ ದೂರವಾಗಿರಲು ಇಲ್ಲಿಗೆ ಬಂದೆನು ಎಂದು ವಿವರಿಸಿದನು. ಆಗ ಋಭನು, ಸ್ವಾಮಿ, ನನಗೆ ಎಲ್ಲರೂ ಒಂದೇ ರೀತಿಯಾಗಿ ಕಾಣಿಸುತ್ತಿದ್ದಾರೆ. ಇವರಲ್ಲಿ ಯಾರು ಮಹಾರಾಜನು, ಯಾರು ಪ್ರಜೆಗಳು ಎಂದು ಕೇಳಿದನು. ನಿದಾಘನು, ಅಲ್ಲಿ ಕಾಣಿಸುತ್ತಿರುವ ಉಜ್ವಲ ವೇಷಧಾರಿಯೇ ಮಹಾರಾಜನು, ಆ ಆನೆಯ ಸುತ್ತಲೂ ಸೇರಿರುವವರೆಲ್ಲರೂ ಪ್ರಜೆಗಳು ಎಂದನು. ಆಗ ಋಭನು, ಈ ಪೃಥಗ್ ರೂಪಗಳಲ್ಲಿ ಮಹಾರಾಜನು ಯಾರೆಂಬುದು ತಿಳಿಯಿತು. ಆದರೆ ಇವರಲ್ಲಿ ಆನೆ ಎಲ್ಲಿದೆ ಎಂದು ಕೇಳಿದನು. ಅದಕ್ಕೆ ನಿದಾಘನು, ಅಲ್ಲಿ ನೋಡು, ಅದ್ರಿ ಶೃಂಗ ಸಮುಚಿತವಾಗಿ ಕೆಳಗಿರುವ ಆ ಉನ್ಮತ್ತ ಜಂತುವೇ ಆನೆ, ಅದರ ಮೇಲಿರುವವನು ಮಹಾರಾಜನು ಎಂದು ತೋರಿಸಿದನು. ಋಭನು, ಸ್ವಾಮಿ, ಬಾಹ್ಯ ವಾಹಕತ್ವಗಳು ನನಗೆ ಅರ್ಥವಾಗುತ್ತಿಲ್ಲ. ಮೇಲಕ್ಕೆ ಹತ್ತುವುದು ಕೆಳಗಿರುವುದೆಂದರೆ ಏನೆಂದು ತಿಳಿಯಪಡಿಸಿರಿ ಎಂದನು. ಆಗಂತುಕನ ಪ್ರಶ್ನೆಗಳಿಗೆ ಉತ್ತರಿಸಲು ನಿದಾಘನು ಎದ್ದು ಅವನ ಮೇಲೆ ಹತ್ತಿ ಕತ್ತನ್ನಿಡಿದು ಬೆನ್ನಿನ ಮೇಲೆ ಕುಳಿತು, ಮೇಲಕ್ಕೆ ಹತ್ತುವುದೆಂದರೆ ಇದೇ. ನಾನು ಮಹಾರಾಜನಂತೆ ನಿನ್ನ ಮೇಲೆ ಕುಳಿತಿದ್ದೇನೆ. ನೀನು ಆನೆಯಂತೆ ನನ್ನನ್ನು ಹೊರುತ್ತಾ ಕೆಳಗಿದ್ದೀಯ. ನಿನಗೆ ಅರ್ಥವಾಗುವುದಕ್ಕಾಗಿ ಒಳ್ಳೆಯ ದೃಷ್ಟಾಂತವನ್ನು ತೋರಿಸಿದೆನು, ಅರ್ಥವಾಯಿತೇ ಎಂದು ಗದರಿದನು.
ಆಗ ಋಭನು ಗಜಾರೋಹಣ ಮಾಡಿದ ಮಹಾರಾಜನಂತೆ ನನ್ನ ಮೇಲೆ ಹತ್ತಿ ಕುಳಿತು ವಿವರಿಸುವುದು ತುಂಬ ಚೆನ್ನಾಗಿದೆ. ಆದರೆ ಇದರಲ್ಲಿ ನೀನು ಯಾರು, ನಾನು ಯಾರು ಎಂಬುದು ಅರ್ಥವಾಗುತ್ತಿಲ್ಲ. ಇವೆರಡಕ್ಕೂ ವ್ಯತ್ಯಾಸವೇನೆಂಬುದೂ ಸಹ ತಿಳಿಯಪಡಿಸಿರಿ ಎಂದು ಪ್ರಶ್ನಿಸಿದನು. ಅದ್ವೈತ ಜ್ಞಾನಸಾರವು ತುಂಬಿ ತುಳುಕುತ್ತಿರುವ ಅವನ ಮಾತುಗಳನ್ನು ಕೇಳುತ್ತಲೇ ಬೆಚ್ಚಿಬಿದ್ದು ನಿದಾಗನು ಅವಸರದಿಂದ ಬೇಗನೆ ಕೆಳಗಿಳಿದು ಗುರುದೇವರ ಪಾದಗಳ ಮೇಲೆ ಬಿದ್ದನು. ಭಗವಾನ್, ನೀವು ನನ್ನ ಆಚಾರ್ಯರಾದ ಋಭು ಮುನೀಂದ್ರರು. ನಿಮ್ಮನ್ನು ಹೊರತುಪಡಿಸಿ ಈ ರೀತಿಯಲ್ಲಿ ಅದ್ವೈತದ ವಾಸನಾ ಸಂಸ್ಕೃತವಾದ ಮಾನಸವನ್ನುಳ್ಳವರು ಬೇರಾರೂ ಇಲ್ಲವೆಂಬುದು ನನಗೆ ಗೊತ್ತು ಎಂದು ಆನಂದೋದ್ವೇಗಗಳಿಂದ ಹೇಳಿದನು. ಆಗ ಋಭು ಮಹರ್ಷಿಯು ಬಂದ ಕೆಲಸವು ನೆರವೇರಿತು. ಶಿಷ್ಯನ ಮನಸ್ಸಿನಲ್ಲಿನ ಆ ಅನಾತ್ಮ ಭಾವನೆಯು ತೊಲಗಿ ಆತ್ಮಜ್ಞಾನೋದಯವುಂಟಾಗಿದೆ ಎಂದು ಗ್ರಹಿಸಿದ ಮೇಲೆ ಆತನ ನಿಜವಾದ ರೂಪವನ್ನು ತಿಳಿಯಪಡಿಸಿದನು. ಮಗು, ನಾನೂ ಋಭನೇ. ಪೂರ್ವದಲ್ಲಿ ನೀನು ಆಚರಿಸಿದ ಶುಶ್ರೂಷೆಗಳನ್ನು ನೆನೆದುಕೊಂಡು ಸಂತೋಷಿಸಿ ಸ್ವಾಂತನನಾಗಿ ನಿನಗೆ ಬ್ರಹ್ಮವಿದ್ಯೆಯನ್ನು ಉಪದೇಶಿಸುವುದಕ್ಕಾಗಿ ಬಂದೆನು. ಸಕಲ ಪರಮಾರ್ಥ ಸಾರಭೂತವಾದ ಅದ್ವೈತವನ್ನು ನೀನೀಗ ತಿಳಿದುಕೊಂಡೆ. ಇನ್ನು ನಿನ್ನ ಬಗ್ಗೆ ನನಗೇನೂ ಚಿಂತೆಯಿಲ್ಲ. ಸುಖವಾಗಿ ಜೀವಿಸು ಎಂದು ಆಶೀರ್ವದಿಸಿ ತನ್ನ ನಿಜ ನಿವಾಸಕ್ಕೆ ಹೊರಟು ಹೋದನು. ಗುರೂಪದೇಶ ಮಹಿಮೆಯಿಂದ ಅದ್ವೈತಪರನಾದ ನಿದಾಗನು ಸರ್ವಾತ್ಮಭಾವನೆಯುಂಟಾಗಿ ಬ್ರಹ್ಮಜ್ಞಾನಮಯನಾಗಿ ಮುಕ್ತಿಯನ್ನು ಹೊಂದಿದನು. ಸೌವೀರಪತಿ, ಧರ್ಮಜ್ಞನಾದ ನೀನೂ ಸಹ ಬಂಧುಗಳಾದರೂ ಶತ್ರುಗಳಾದರೂ ಎಲ್ಲರೊಂದಿಗೂ ತುಲ್ಯ ಭಾವನೆಯಿಂದ ಸರ್ವಗತವಾದ ಆತ್ಮವನ್ನು ಗುರುತಿಸಿ ಸಮಚಿತ್ತದೊಂದಿಗೆ ನಡೆದುಕೊಳ್ಳಬೇಕು. ಆಕಾಶದಲ್ಲಿರುವ ಬಿಳಿ ಬಣ್ಣವು ನೀಲಿ ಬಣ್ಣವು ಬೇರೆ ಬೇರೆಯಾಗಿ ಕಾಣಿಸಿದರೂ ಆಕಾಶವು ಒಂದೇ ಆದಂತೆ ಉಪಾಧಿಕೃತ ಪೃಥಗ್ ಭೇದಗಳನ್ನು ತಿಳಿದರೂ ಆತ್ಮಸ್ವರೂಪವು ಒಂದೇ. ಏಕವ್ಯಾಪಕನಾಗಿ ಸಮಸ್ತಗತನಾದ ಅಚ್ಯುತನೇ ಪರಮಾತ್ಮನು. ಆತನೇ ನಾನು, ಆತನೇ ನೀನು, ಆತನೇ ಸರ್ವಾಂತನು. ಶ್ರೀಮನ್ನಾರಾಯಣನು ಸರ್ವಾಂತರ್ಯಾಮಿ. ಭೇದ ಮೋಹಗಳನ್ನು ಪರಿತ್ಯಜಿಸಿ ಆತನೊಂದಿಗೆ ಅದ್ವೈತ ಸ್ಥಿತಿಯನ್ನು ಭಜಿಸು. ಈ ರೀತಿಯಾಗಿ ದ್ವಿಜ ರೂಪದಲ್ಲಿರುವ ಆತನು ಮಾಡಿದ ಪರಮಾರ್ಥೋಪದೇಶವನ್ನು ಆಚರಿಸಿ ಸೌವೀರ ಭೂಪತಿ ಬ್ರಹ್ಮಜ್ಞಾನವನ್ನು ಪಡೆದನು. ಜಡಭರತನಿಗೂ ಶರೀರ ಯಾತ್ರೆಯನ್ನು ಮುಗಿಸಿ ಪೂರ್ವಜನ್ಮಾನುಸ್ಮರಣೆಯುಂಟಾಯಿತು. ತನ್ನ ಕರ್ಮ ಪರಿಪಕ್ವವಾಗಿ ಫಲೋನ್ಮುಖವಾಗುತ್ತದೆಂದು ಗ್ರಹಿಸಿದನು. ಜಾತಿಸ್ಮರಣ ಪ್ರಬೋಧದಿಂದ ಅವನಿಗೆ ಪುನರ್ಜನ್ಮಗಳಿಲ್ಲದ ಅಪವರ್ಗ ಸೌಖ್ಯವು ಸಂಪ್ರಾಪ್ತಿಸಿತು. ಜ್ಞಾನದಾಯಕವಾದ ಈ ಜಡಭರತೋಪಾಖ್ಯಾನವನ್ನು ಭಕ್ತಿಯೊಂದಿಗೆ ಓದಿರುವವರು ಕೇಳುವವರು ವಿಮಲಮತಿಯರಾಗಿ ಸಂಸರಣ ಕ್ಲೇಶಗಳಿಂದ ವಿಮುಕ್ತಿಯನ್ನು ಪಡೆಯುವರು ಎಂದು ಪರಾಶರ ಮಹರ್ಷಿಯು ಮೈತ್ರೇಯನಿಗೆ ಬೋಧಿಸಿದನು. ವೀಕ್ಷಕರೇ, ಶ್ರೀ ವಿಷ್ಣು ಪುರಾಣ ಮುಂದುವರೆಯುವುದು. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ಲನ್ನು ಹೊಡೆಯಿರಿ. ಧನ್ಯವಾದಗಳು.